ಹಾಯ್ ಗೆಳೆಯರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರೋ? ಚೆನ್ನಾಗಿರೋ ಗೆಳೆಯರಿ? ನಾನು ನಿಮ್ಮ Ravi ಮಾತಾಡ್ತಿರೋದು. ಅಂತೂ ಇಂತೂ ಲಾಸ್ಟ್ ಅಂದರೆ ಕೊನೆಯ ದರ್ಶನ, ಕೊನೆಯ ದರ್ಶನ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಟೆಂಪಲ್ಗೆ ಅನ್ನೋದು ಬಂದಿದ್ದೀವಿ. ಮಂಜುನಾಥ ಸ್ವಾಮಿ ಟೆಂಪಲ್ಗೆ ಜನ ಅನ್ನೋದು ಕಮ್ಮಿ ಆಗಿದ್ದಾರೆ. ಏನಕ್ಕಂತ ಯಾಕಂತ ಗೊತ್ತಿಲ್ಲ. ಒಂದು ಕಡೆ ಸೌಜನ್ಯ ಕೇಸ್ ವೈರಲ್ ಆಗಿರೋದ್ರಿಂದ ಕಮ್ಮಿ ಆಗಿದ್ದಾರೆ, ಇಲ್ಲಾಂದರೆ ಬೇಸಿಗೆ ಕಾಲ ಯಾವನ್ ಸಾಯ್ತಾನೆ ಬೇಸಿಗೆ ಕಾಲದಲ್ಲಿ ಅಂತ ಹೇಳ್ಬಿಟ್ಟು ಬಂದಿಲ್ವಾ ಅಂತ ಗೊತ್ತಿಲ್ಲ. ಒಟ್ಟಾರೆ ಸಿಕ್ಕಾಪಟ್ಟೆ ಜನ ಅಂತೂ ಕಮ್ಮಿ ಆಗಿಬಿಟ್ಟಿದ್ದಾರೆ. ಒಂದು ಅರ್ಧ ಗಂಟೆನಾಗೆ ದರ್ಶನ ಮಾಡ್ಕೊಂಡ್ಬಂದು ಆಚೆ ನಿಂತ್ಕೊಂಡು ಗಣೇಶ್ ಇದು ಆನೆಗಳನ್ನೋದು ದೇವಸ್ಥಾನ ಒಳಗಡೆ ಹೋಗ್ತಾ ಇದೆ, ಅದನ್ನು ನೋಡ್ಕೊಂಡು ಕೂತಿದ್ದೀವಿ. ಏನೇ ಆದರೂ ಎಷ್ಟೇ ಆದರೂ ಯಾವುದೇ ಕಾರಣಕ್ಕೂ ದೇವರ ಮೇಲೆ ಭಕ್ತಿ ಇರೋರಿಗೆ ಯಾವುದೇ ಕಾರಣಕ್ಕೂ ಇಂಥವೆಷ್ಟೇ ಆದರೂ ದರ್ಶನಕ್ಕೆ ಅನ್ನೋದು ಬಂದೇ ಬರ್ತಾರೆ ಕಡ್ಡಾಯವಾಗಿ. ಅವರ ನಂಬಿಕೆ ಅವರವ್ರದ್ದು. ಅಂತೂ ಇಂತೂ ನಮ್ಮದು ಮೂರು ದಿವಸ ಟ್ರಿಪ್ಪು ಕಂಪ್ಲೀಟ್ ಆಯಿತು. ಹಾಗಾಗಿ ಮನೆಗೆ ವಾಪಸ್ ಅನ್ನೋದು ತೆರಳಿದ್ದೀವಿ. ಬರುವಂಥ ಟೈಮಲ್ಲಿ ನಮ್ಮ ಡ್ರೈವರು ಓವರ್ಟೇಕ್ ಮಾಡ್ತಾ ಆವಾಜ್ ಅನ್ನೋದು ಹಾಕಿದ್ದಾರೆ. ನಮ್ಮ ಡ್ರೈ ನಮ್ಮಲ್ಲೊಬ್ಬ ಭಯ ಬಿದ್ದು ಹೋಗವನೇ, ಇಳಿದು ಹೋಗ್ತೀನಿ.